Sir ರೆಡಿನಾ ಹೋಗೋಣ? ಯಾ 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 ಸರ್, ಇದೊಂದು ಚೂರು ನ್ಯಾಷನಲ್ ಟಿ ವಿಲಿ ಬರುತ್ತೆ, ರೆಡಿನಾ? ನಮ್ಮನೇಲೂ ಬರುತ್ತೆ.
ಸರ್, ನಾನು ಇವಾಗ ನಿಮಗೋಸ್ಕರ ಕೆಲವೊಂದು ಪ್ರಶ್ನೆಗಳನ್ನು ತಂದಿದ್ದೀನಿ, ನೀವು ದಯವಿಟ್ಟು ಆನ್ಸರ್ ಮಾಡ್ತೀರಾ?
ಹ್ಞೂ
ಸರ್ ಸರ್ ಇಡೀ ಪ್ರಪಂಚದಲ್ಲಿ ಸರ್ ಇಡೀ ಪ್ರಪಂಚದಲ್ಲಿ ನಿಮಗೆ ಇಷ್ಟವಾದ ಪ್ಲೇಸ್ ಯಾವುದು? ಫೇವ್ರೇಟ್ ಪ್ಲೇಸ್ ಯಾವುದು?
ಇಡೀ ಪ್ರಪಂಚದಲ್ಲಿ ನಮಗೆ ಫೇವರೇಟ್ ಪ್ಲೇಸು ಬಳ್ಳಾರಿ.
ಸರ್, ಹಾಗಾದರೆ ಕರ್ನಾಟಕದಲ್ಲಿ ಒಟ್ಟಾರೆ ಎಷ್ಟು ಜಿಲ್ಲೆಗಳಿವೆ?
ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗಳಿವೆ.
ಸರ್, ಮೂವತ್ತೊಂದಲ್ವಾ?
ಹಾಂ, ಮೂವತ್ತೊಂದೇ. ಅಂದರೆ ಬಳ್ಳಾರಿನ ಸೇರಿಸ್ಕೊಂಡ್ರೆ ಮೂವತ್ತೊಂದು, ಇಲ್ಲಾಂದರೆ ಮೂವತ್ತೇ. ಸರ್, ನೀವು ಏನು ಓದ್ಕೊಂಡಿದ್ದೀರಾ? K boss. K boss ಅಂದರೆ ಕೆ ಬಾಸ್ ಅಂದರೆ Shri Krishnadevaraya boss from Ballari.
Sir, ನಿಮ್ಮ favourite film?
Ballari Naga.
Sir, ನಿಮ್ಮ ಫೇವ್ರೇಟ್ ಫುಡ್ ಯಾವುದು ಸರ್?
ಬೆಳ್ಳುಳ್ಳಿ ಕಬಾಬ್. ಹ್ಞೂ ಬೆಳ್ಳುಳ್ಳಿ ಕಬಾಬ್.
ನಿಮ್ಮ favourite politician?
Janardhan Reddy from Ballari.
Sir, ಕೊನೆಯದಾಗಿ ಒಂದು ಪ್ರಶ್ನೆ. ಜೈಲಿಂದ ಅವರ ಫೋಟೋಗಳು ಲೀಕ್ ಆಗಿದೆ, ಇದನ್ನೇ ಕಾರಣವಾಗಿಟ್ಟುಕೊಂಡು ಅವರನ್ನು ಬೆಂಗಳೂರಿಂದ ಬಳ್ಳಾರಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನಮ್ಮ ಬಾಸ್ ಜೈಲಲ್ಲಿ ಬಿಂದಾಸ್ ಆಗಿದ್ದಾರೆ ಅಂತ ಹೊಟ್ಟೆ ಉರಿ, ನಮ್ಮ ಬಾಸ್ ಜೈಲಲ್ಲಿ ಬೆಳೀತಿದ್ದಾರೆ ಅಂತ ತಿಕಾ ಉರಿ.
ಸರ್, ಒಂದು ಐದು ನಿಮಿಷ ಬ್ರೇಕ್ ತಗೊಳ್ಳೋಣ ಸರ್. ನನಗೊಂಚೂರು ಹಿಂಗೆ ಹೋಗ್ಬಿಟ್ಟು ಟೀ ಕುಡ್ಕೊಂಬರ್ತೀನಿ.